ಧನ್ಯವಾದಗಳು. ಹಾಗೆ ವಸ್ತು ಪ್ರದರ್ಶನ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದಂತಹ ಶ್ರೀಯುತ ಮೂರ್ತಿ.
ಬಂದಿದ್ದಾಳೆ. ಆಕೆ ತನ್ನ ಪಾಲಿಗೆ ತಾನು ಬಂದು ಆ ಗಂಟೆಗೆ ಬಾರಿಸಕ್ ಹೋದಾಗ ಆ ಗಂಟೆ ಬಾರಿಸ್ತಂತೆ. ಎಲ್ಲರಿಗೂ ಆಶ್ಚರ್ಯ, ಇವಳು ಏನ್ ಸೇವೆ ಮಾಡಿದಾರೆ ದೇವಸ್ಥಾನ ಕಟ್ಟಲಿಕ್ಕೆ, ನಾವಾರ ದುಡ್ಡು ಕೊಟ್ಟಿದ್ದೀವಿ, ಕೆಲಸಗಾರ ಇಟ್ಟಿದ್ದೀವಿ, ಇವರೆಲ್ಲ ಎಷ್ಟೆಲ್ಲ ಪರಿಶ್ರಮ ಪಟ್ಟಿದ್ದಾರೆ, ಈಕೆ ಏನ್ ಸೇವೆ ಮಾಡಿದಾಳೆ ಅಂತ ಆಕೆಯನ್ನು ವಿಚಾರಿಸಿದಾಗ ಗೊತ್ತಾಯ್ತಂತೆ, ಆ ಬಂಡೆಗೆ ಆ ದೇವಸ್ಥಾನ ಕಟ್ಟಲಿಕ್ಕೋಸ್ಕರ.
ಆಗಮಿಸಿ ಈ ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರುವಂತಹ ಶ್ರೀ ರಾಮಕೃಷ್ಣ ವಿದ್ಯಾಶಾಲಾ ರಾಮಕೃಷ್ಣ ಆಶ್ರಮ ಯಾದಗಿರಿ ಇಲ್ಲಿಯ ಶ್ರೀ ಸ್ವಾಮಿ ಅಗಹರಾನಂದಜಿ ಮಹಾರಾಜ್ ಅವರು ಆಗಮಿಸಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿ ಇದ್ದಾರೆ. ಅವರಿಗೆ ಜಿಲ್ಲಾಡಳಿತ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೆಯೇ ದೇವ.
ಮನೆಗೆ ಬಂದ ಮೇಲೆ ಅದು ಅದು ಸರಿಯಾಗಿ ಫಂಕ್ಷನ್ ಆಗಿರ್ಲಿಲ್ಲ, ಆಗ್ತಾ ಇರಲಿಲ್ಲ. ತಕ್ಷಣ ಫೋನ್ ಮಾಡಿದೆ, ಒಂದು ಒಳ್ಳೆ ಟೀಮ್ ಬಂದ್ರು, ತುಂಬಾ ಚೆನ್ನಾಗಿ ವ್ಯವಸ್ಥಿತ ರೀತಿಯಲ್ಲಿ ಎಲ್ಲ ರಿಪೇರಿ ಮಾಡಿದ್ರು, ಈಗ ನಡೀತಾ ಇದೆ. ರಿಪೇರಿ ಮಾಡಿದ್ರು, ಈಗ ನಡೀತಾ ಇದೆ ಅನ್ನೋದು ನಿಮ್ಮ ಮೈಂಡಲ್ಲಿ ಸದಾ ಓಡಾಡ್ತಾ ಇರುತ್ತೆ. We don't want to want you to carry forward that one in your mind. ಎಂಥ ಮನೋಭಾವ ನೋಡಿ ಅವರು. ಅಂದ್ರೆ ರೀಪ್ಲೇಸ್ ಮಾಡಿದ್ರು ಹೊಸದನ್ನ. ಅಂದ್ರೆ ಅವಾಗೇನು ಇದು ಆಫ್ಟರ್ ಸೇಲ್ ಸರ್ವಿಸ್ ಅನ್ನೋದು. ಅಂದ್ರೆ ಇವಾಗ ಪ್ರಪಂಚದಲ್ಲೆಲ್ಲ ಏನಾಗಿದೆ ಅಂದ್ರೆ ನಾವು ಕಸ್ಟಮರ್ಸ್ are real everything ಅಂತ, C A R E care ಅಂತ ಹೇಳ್ತೀವಿ. ಕಸ್ಟಮರ್ಸ್ ನಾವು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಆ ಕಂಪನಿ ನಶಿಸಿ ಹೋಗುತ್ತೆ. ಎಷ್ಟೋ ಉದಾಹರಣೆಗಳಿವೆ, ಅದ್ರ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ.
ಈ ಸನ್ಯಾಸಿ ಇನ್ನೂ ಆಶ್ಚರ್ಯ, ನಾನ್ ತಪಸ್ ಮಾಡ್ತಕ್ಕಂಥ ವ್ಯಕ್ತಿ ಈಗ ಆತನ ಹತ್ರ ಹೋಗ್ಬೇಕಾ ಅಂತ. ಆಯ್ತು, ಈಕೆ ಹೇಳಿದ್ದಾಳೆ ಅಂತ ಅಲ್ಲಿ ಹೋಗ್ತಾನೆ. ಈತ ನೋಡಿದ ತಕ್ಷಣ ಆ ಮಾರಾಟಗಾರ ಹೇಳಿದಂತೆ, ಆ ಸ್ತ್ರೀ ನೀನು ಕಳಿಸಿಲ್ವಾ ಬಾಯಲ್ಲಿಗೆ ಅಂತ. ಇವನಿಗೆ ಇನ್ನೂ ಆಶ್ಚರ್ಯ, ಅವಾಗೆಲ್ಲ ಮೊಬೈಲ್ ಇರಲಿಲ್ಲ, ಮಹಾಭಾರತ ಕಾಲದ ಕಥೆ. ಅಲ್ಲಿ ಹೋದ್ಮೇಲೆ ಆ ವ್ಯಕ್ತಿ ಈತನ ಮನೆ ಕರ್ಕೊಂಡು ಹೋಗ್ತಾನೆ. ಮನೆ ಕರ್ಕೊಂಡು ಹೋಗಿ ಆತ ಮೊದಲು ತನ್ನ ತಂದೆ ತಾಯಿ ಸೇವೆ ಮಾಡ್ತಾನೆ, ಮನೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಈತನ ಕರೆದು ಈತನ ಹತ್ರ ಮಾತಾಡ್ತಾನೆ. ಆಗ ಬಂದಂತ ಉಪದೇಶವೇ ವ್ಯಾಧ ಗೀತೆ ಅಂತ. ಅಂದ್ರೆ ಅಲ್ಲಿ ಆತ ಹೇಳ್ತಕ್ಕಂಥದ್ದೇನು, ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತನಗೇನು ಕರ್ತವ್ಯ ಬಂದಿದೆಯೋ ಅದು ನಿಷ್ಠೆಯಿಂದ ಮಾಡೋ ಮೂಲಕ ಅದ್ಭುತವಾದನ್ನು ಸಾಧಿಸಬಹುದು ಅಂತ.
ಆಚರಣೆ ಮಾಡ್ತಾ ಇದ್ದೇವೆ.
ಆಚರಣೆ ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ನಮ್ಮ ಎಲ್ಲ ಗಣ್ಯರು ಉಪಸ್ಥಿತರಿದ್ದಾರೆ. ನಮ್ಮ ಸಮಾಜದ ನೇಕಾರ ಸಮಾಜದ ಎಲ್ಲ ಉಪಪಂಗಡಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಸಹ ಉಪಸ್ಥಿತರಿದ್ದಾರೆ. ಜಿಲ್ಲಾಡಳಿತದ ಪರವಾಗಿ ಜಂಟಿ ನಿರ್ದೇಶಕರಾದಂಥ ಮಲ್ಲಿಕಾರ್ಜುನ ಸ್ವಾಮಿಯವರು, ಸಹಾಯಕ ನಿರ್ದೇಶಕರಾದಂಥ ಎಂ ಡಿ ಸುದರ್ಶನ್ ರವರು.
ಈ ದೇಶ ಚೆನ್ನ, ಈ ಮಣ್ಣು ಚಿನ್ನ, ಎಲ್ಲೂ ನಾ ಕಾಣೆನಲ್ಲ. ಇಂಥ ಅಂದ, ಇಂಥ ಚಂದ ನಮ್ಮ ನಾಡಿಗೆ ಸಾಟಿ ಇಲ್ಲ.
ಮುಖ್ಯಸ್ಥರು ಯಾರು ಇದ್ರೆ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಎಸ್ ಎಸ್ ಕೆ ಇಂದ ಮಹಿಳಾ ಅಧ್ಯಕ್ಷರು ಬಂದಿದ್ದಾರೆ. ಮೇಡಮ್, ದಯವಿಟ್ಟು ವೇದಿಕೆ ಮೇಲೆ ಬಂದು ಸನ್ಮಾನ ಸ್ವೀಕಾರ ಮಾಡಬೇಕು ಅಂತ ಕೇಳ್ಕೊತೀವಿ.
ಜಯಂತ್ಯೋತ್ಸವ ವೇದಿಕೆಯ ಸಭಾ ಕಾರ್ಯಕ್ರಮ ಇದರೊಂದಿಗೆ ಸಂಪನ್ನಗೊಳ್ತಾ ಇದೆ. ಮತ್ತೊಮ್ಮೆ ಎಲ್ಲರಿಗೂ ವಂದಿಸುತ್ತಾ ಈ ವೇದಿಕೆ.